ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my another cooking vlog. ನಾನಿವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಕೆಲವೊಬ್ಬರಿಗೆ ಉಪ್ಪಿಟ್ಟು ಇಷ್ಟ ಆಗದೇ ಇರಬಹುದು, ಆದರೆ ಉಪ್ಪಿಟ್ಟನ್ನು ಇಷ್ಟಪಟ್ಟು ತಿನ್ನೋರಿಗೆ ಅದರ ಟೇಸ್ಟ್ ಏನು ಅಂತ ಗೊತ್ತಿರುತ್ತೆ. ನಾನಿವತ್ತು ಸಿಂಪಲ್ಲಾಗಿ ಹೇಗೆ ಉಪ್ಪಿಟ್ಟು ಮಾಡೋದು ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ಉಪ್ಪಿಟ್ಟಿನ ಬೆನಿಫಿಟ್ಸ್ ಒಂದಿಷ್ಟು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಶುಗರ್ ಇದೆಯೋ, ಕೊಲೆಸ್ಟ್ರಾಲ್ ಇದೆಯೋ ಅಂಥವರು ಯಥೇಚ್ಛವಾಗಿ ವಾರದಲ್ಲಿ 3ರಿಂದ 4 ಬಾರಿ ರವೆಯನ್ನು ಬಳಸಿ ಈ ರೀತಿ ಉಪ್ಪಿಟ್ಟು ಮಾಡಿ ಸವಿತಾ ಬಂದರೆ ನಿಮ್ಮ ಶುಗರ್ ಕಂಟ್ರೋಲಲ್ಲಿರುತ್ತೆ, ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ದಪ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ತೆಗೆದುಕೊಳ್ಳಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಇಂಚ್ ಆಗೋಷ್ಟು ಶುಂಠಿಯನ್ನು ತುರಿದಿಟ್ಕೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಬಟಾಣಿ ಕೂಡ ಅದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಇದ್ದರೆ ಫಟಾಫಟ್ ಅಂತ ಉಪ್ಪಿಟ್ಟನ್ನ ಆರಾಮಾಗಿ 10 to 15 minutes ಅಷ್ಟರಲ್ಲೇ ಫಟಾಫಟ್ ಅಂತ ಮಾಡಿಬಿಡ್ಬಹುದು. ಮೊದಲನೇದಾಗಿ ನಾನಿಲ್ಲಿ ರವೆನ ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ಬನ್ಸಿ ರವೆ ತೆಗೆದುಕೊಂಡಿದ್ದೀನಿ. ರವೆನ ಎಷ್ಟು ಚೆನ್ನಾಗಿ ಹುರಿದಿಕ್ಕೋತೀವೋ ಉಪ್ಪಿಟ್ಟಿನ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ನಂತರ ಒಂದು ಬಾಂಡಿಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಸ್ವಲ್ಪ ಹಿಂಗು, ಹೆಚ್ಚಿಕೊಂಡಿರೋಂಥ ಕ್ಯಾರೆಟು, ಬೀನ್ಸು, ಬಟಾಣಿ, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲವನ್ನು ಹಾಕಿ ಸಣ್ಣ ಉರಿಯಲ್ಲಿ ಹುರ್ಕೋತಾ ಇದ್ದೀನಿ. ಆದಷ್ಟು ಈ ಒಂದು ವಿಧಾನವನ್ನು ಟ್ರೈ ಮಾಡಿ. ಆದಷ್ಟು ತರಕಾರಿಗಳನ್ನು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಸಣ್ಣ ಉರಿಯಲ್ಲೇ ಆದಷ್ಟು ಒಂದು 5 ನಿಮಿಷಗಳ ಕಾಲ ಆದರೂ ಹಾಫ್ ಬಾಯ್ಲ್ ರೀತಿ ಹುರ್ಕೋಬೇಕು. ಯಾಕಂದರೆ ನಾನು ನೀರು ಆ್ಯಡ್ ಮಾಡಾದಮೇಲೆ ಒಂದು ಕುದಿ ಬಂದ ತಕ್ಷಣ ರವೆನ ಹಾಕ್ಬಿಡ್ತೀನಿ. ಹಾಗಾಗಿ ಉಪ್ಪಿಟ್ಟಿನ ಟೇಸ್ಟ್ ಜಾಸ್ತಿ ಆಗಬೇಕು ಅಂದರೆ ನೀವು ಸಣ್ಣ ಉರಿಯಲ್ಲಿ ತರಕಾರಿಗಳನ್ನು ಫ್ರೈ ಮಾಡಬೇಕು. ಇದೊಂದು ಪ್ರೊಸೀಜರ್. ಮಾಡುವ ಅಡುಗೆ ಒಂದೇ, ಬಳಸುವ ಸಾಮಗ್ರಿಗಳು ಒಂದೇ, ಆದರೆ ಒಬ್ಬೊಬ್ಬರಿನ ಕೈ ರುಚಿ ಒಂದೊಂದು ವಿಧಾನ, ಮಾಡುವ ವಿಧಾನ ಬೇರೆಯೇ ಅಲ್ವಾ? ಹಾಗಾಗಿ ರವೆನ ಸಣ್ಣ ಉರಿಯಲ್ಲಿ ಹುರಿದಿಕ್ಕೊಂಡಿರೋದನ್ನು ಕುದೀತಾ ಇರುವಂಥ ನೀರಿಗೆ ದಿಢೀರಾಗಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬನ್ಸಿ ರವೆ ತೆಗೆದುಕೊಂಡಿರೋದ್ರಿಂದ ಗಂಟೇನಾಗುವ ಚಾನ್ಸಸ್ ಇಲ್ಲ. ನೀವು ಬೇಕಾದರೆ ಉಪ್ಪಿಟ್ಟಿಗೆ ಮೆತ್ತಗೆ ಬೇಕು ಅಂದರೆ ಜಾಸ್ತಿ ನೀರು ಆ್ಯಡ್ ಮಾಡ್ಕೋಬಹುದು. ನಾನಿಲ್ಲಿ 1:2 ಕ್ವಾಂಟಿಟಿಯಲ್ಲಿ ನೀರು ಆ್ಯಡ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಉದ್ರುದ್ರಾಗಿ ಆಗಿದೆ. ಇದಕ್ಕೆ ಬೇಕಾದರೆ ನೀವು ಸ್ವಲ್ಪ ಕಾಯಿ ತುರಿ, ತುಪ್ಪದಲ್ಲಿ ಕರೆದಂತಹ ಗೋಡಂಬಿ ಎಲ್ಲವನ್ನು ಹಾಕಿದರೆ ಇನ್ನೂ ಕೂಡ ಉಪ್ಪಿಟ್ಟು ರುಚಿಯಾಗಿ ರಿಚಾಗಿ ಇರುತ್ತೆ. ಇನ್ಯಾಕೆ ನಮ್ಮ ನಮ್ಮ ಪ್ರಾಂತ್ಯಗಳಲ್ಲಿ ಮಾಡುವಂಥ ಅಡುಗೆ ಪದ್ಧತಿಗಳಲ್ಲಿ ಒಂದು ವೈಜ್ಞಾನಿಕ ಕಾರಣ ಇದ್ದೇ ಇರುತ್ತೆ. ಇದರ ಪ್ರಯೋಜನನ ನಾವೆಲ್ಲ ಪಡ್ಕೊಳ್ಳೋಣ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Keep watching my channel.